ನೇಹಾ ಕೊಲೆಯನ್ನ ನೋಡಿದ್ರೆ ಇದು ಮಹಿಳೆಯರ ಸುರಕ್ಷತೆಯ ಬಗ್ಗೆಯೇ ಆತಂಕ ಮೂಡಿಸುವಂತಾಗಿದೆ, ಪ್ರಶ್ನೆ ಮೂಡಿಸುತ್ತೆ. ಇನ್ನು ಸಿದ್ದರಾಮಯ್ಯ, dk shivakumar ಹಾಗೆಯೇ ಪರಮೇಶ್ವರ್ ಅವರು ಈ ಒಂದು ಘಟನೆಗೆ, ಪ್ರಕರಣಕ್ಕೆ ನೇರ ಜವಾಬ್ದಾರರಾಗಿದ್ದಾರೆ. ಈ ಒಂದು ಕೊಲೆ ನೋಡಿದ್ರೆ ಮಹಿಳೆಯರ ಸುರಕ್ಷತೆಯ ಬಗ್ಗೆ ರಾಜ್ಯದಲ್ಲಿ ಪ್ರಶ್ನೆ ಮೂಡುವಂತಿದೆ ಅಂತ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ವಿರುದ್ಧ Shashikala Jolle ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ನಾಯಕರ ಮೇಲೆ ಹಾಗೆ ಅವರ ಪಕ್ಷದ ಮೇಲೆ ನಮಗೀಗ ಭರವಸೆಯೇ ಇಲ್ಲ. ನೇಹಾ ಅವರ ಕೊಲೆಯನ್ನ ನೋಡಿದ್ರೆ ಇದು ಮಹಿಳೆಯರ ಸುರಕ್ಷತೆಯ ಬಗ್ಗೆ ಪ್ರಶ್ನೆ ಮೂಡಿಸುವಂತಿದೆ. ಇದು ಸರ್ಕಾರ ಈ ಕುರಿತಾಗಿ ನೇರ ಜವಾಬ್ದಾರರಾಗಿರ್ತಾರೆ cm siddaramaiah, dk shivakumar ಹಾಗೆಯೇ ಪರಮೇಶ್ವರ್ ಅವರು ಈ ಘಟನೆಗೆ ನೇರ ಜವಾಬ್ದಾರರು ಅಂತ ಸರ್ಕಾರದ ವಿರುದ್ಧ Shashikala Jolle ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನಾವೆಲ್ಲರೂ ಕೂಡ ಅದನ್ನು ಖಂಡನೆ ಮಾಡ್ತೀವಿ. ನಾಳೆ ನಮ್ಮ ಚಿಕ್ಕೋಡಿ ಲೋಕಸಭಾ ಮತ್ತು ಚಿಕ್ಕೋಡಿ ಜಿಲ್ಲೆಯ ಒಂದು ಪರ್ಯಾವಧಿಯಲ್ಲಿ ನಾವು ನಾಳೆ ಉಗ್ರವಾದಂಥ ಒಂದು ಹೋರಾಟವನ್ನು ಮಾಡ್ತೀವಿ. ಅದರಲ್ಲಿ ಸಂಸದರನ್ನು ಒಳಗೊಂಡು ಎಲ್ಲ ಯುವಕ ವರ್ಗ, ಯುವತಿಯರು, ಹೆಣ್ಮಕ್ಳು ಮತ್ತು ನಮ್ಮ ಎಲ್ಲ ಅಣ್ಣಂದರು ಎಲ್ಲರೂ ಕೂಡ ಇದು ಭಾರತೀಯ ಜನತಾ ಪಾರ್ಟಿ ಮುಂದಾಳತ್ವ ಇದ್ದರೂ ಕೂಡ ಎಲ್ಲ ರಾಷ್ಟ್ರಭಕ್ತಿ ಇರ್ತಕ್ಕಂಥ ಎಲ್ಲರೂ ಕೂಡ, ದೇಶಭಕ್ತಿ ಇರ್ತಕ್ಕಂಥ ಎಲ್ಲರೂ ಕೂಡ ಮತ್ತು ಅಂಥ ಯುವತಿಯ ಮೇಲೆ ಒಂದು ಅನ್ಯಾಯ, ಆ ಚೂರಿ ಹಾಕಿದ ಪ್ರಸಂಗವನ್ನು ನೋಡಿ ಅದನ್ನು ಖಂಡನೆ ಮಾಡಿ ಅನೇಕ ಸಂಘಟನೆಗಳನ್ನು ಒಳಗೊಂಡಂಥ ನಾಳೆ ಸುಮಾರು 8,000 ರಿಂದ 10,000 ಜನರನ್ನು ಒಳಗೊಂಡಂಥ ಒಂದು ಉಗ್ರವಾದಂಥ ಪ್ರತಿಭಟನೆ ನಮ್ಮ ಚಿಕ್ಕೋಡಿಯಲ್ಲಿ ನಡೀತದೆ. ಅದು ಒಂದು.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಶಿವರಾಜ್, ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ Shashikala Jolle ಮಹಿಳೆಯರ ಸುರಕ್ಷತೆಯ ಬಗ್ಗೆಯೂ ಕೂಡ ಆತಂಕವನ್ನು ವ್ಯಕ್ತಪಡಿಸಿರುವಂಥದ್ದು, ಹಾಗೆಯೇ ಇದಕ್ಕೆ ನೇರ ಜವಾಬ್ದಾರಿ ಸರ್ಕಾರವೇ ಆಗಿರುತ್ತೆ ಅನ್ನುವಂಥ ಆರೋಪ ಕೂಡ ಮಾಡಿರುವಂಥದ್ದು. ಏನಿದೆ ಹೆಚ್ಚಿನ ಡೀಟೇಲ್ ಶಿವರಾಜ್?
ಎಸ್ ಶಿವರಾಮ್, ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆ ಪ್ರಕರಣವನ್ನು ನೋಡಿ ರಾಜ್ಯದಲ್ಲಿ ಮಹಿಳೆಯರಿಗೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸಂಪೂರ್ಣವಾಗಿ ಇಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಎಂದು ಇದರಿಂದ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕೆಂದು ನಿಪ್ಪಾಣಿ ಶಾಸಕಿ Shashikala Jolle ಅವರು ಒತ್ತಾಯಿಸಿದ್ದಾರೆ. ಇಲ್ಲಿ ಏನು ಚಿಕ್ಕೋಡಿ ಪಟ್ಟಣದಲ್ಲಿ ಏನು BJP ಕಾರ್ಯಾಲಯದಲ್ಲಿ Shashikala Jolle ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ, ಕರ್ನಾಟಕದಲ್ಲಿ ಮಹಿಳೆಯರಿಗೆ ಸುರಕ್ಷತೆಯ ಪ್ರಶ್ನೆ ಹುಟ್ಟಿದೆ. ಸಿದ್ದರಾಮಯ್ಯ ಅವರು, dk shivakumar, ಗೃಹ ಸಚಿವ ಪರಮೇಶ್ವರ್ ಘಟನೆಯ ಜವಾಬ್ದಾರಿಯಾಗಿದ್ದಾರೆ. ಸರ್ಕಾರ ಬಂದು 10 ತಿಂಗಳು ಕಳೆದರೂ ಹೃದಯ ವಿದ್ರಾವಕ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇದೆ. ಇವತ್ತು ಕಾಂಗ್ರೆಸ್ನ ಶಾಸಕರ ಮೇಲೆ, ಅವರ ಪಕ್ಷದ ಮೇಲೆ, ಅವರದೇ ಕಾರ್ಯಕರ್ತರಿಗೆ ಭರವಸೆ ಇಲ್ಲಾಗಿದೆ. ನೇಹಾ ತಂದೆ ಮಗಳ ಮೇಲೆ ಅಪವಾದ ಮಾಡಿದ್ರೆ ನಾನೇ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂಬ ಮಾತನ್ನು ಕೂಡ ಆಡಿದ್ದಾರೆ. ಇವರು ಕಾಂಗ್ರೆಸ್ ಪಕ್ಷದ ನಗರಸಭೆ ಸದಸ್ಯರಾಗಿ ಈ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ರಾಜ್ಯದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ತಕ್ಷಣವೇ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ರಾಜೀನಾಮೆ ನೀಡಬೇಕೆಂದು ಕೂಡ Shashikala Jolle ಒತ್ತಾಯಿಸಿದ್ದಾರೆ.
ಶಿವರಾಮ್ ಇಲ್ಲಿ ಮತ್ತು ರಾಜ್ಯಾದ್ಯಂತ BJP ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗುತ್ತಿರುವುದು, ಚುನಾವಣೆ ಪ್ರಚಾರ ವೇಳೆಯೂ ಕೂಡ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗುತ್ತಿರುವುದು ಬೆಳಕಿಗೆ ಬಂದಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ ಎಂಬುದು ಕೂಡ ರಾಜ್ಯದ ಜನರ ನೋಡ್ತಾ ಇದ್ದಾರೆ. ಎಲ್ಲಾ ಘಟನೆಗಳನ್ನು ನೋಡಿದ್ರೆ ಕರ್ನಾಟಕದಲ್ಲಿ ಹಿಂದೂಗಳು ಸುರಕ್ಷಿತವಾಗಿಲ್ಲ ಎಂದು ಸದ್ಯ ಈಗ ಕಾಂಗ್ರೆಸ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ Shashikala Jolle ಅವರು. ಜೊತೆಗೆ ನಾಳೆ ಅಷ್ಟೇ ಈ ಹುಬ್ಬಳ್ಳಿ ವಿದ್ಯಾರ್ಥಿನಿಯ ಹತ್ಯೆಯನ್ನು ಪ್ರಕರಣವನ್ನು ಖಂಡಿಸಿ ಸದ್ಯ ಚಿಕ್ಕೋಡಿ ಪಟ್ಟಣದಲ್ಲಿ BJP ಕಾರ್ಯಕರ್ತರ ಜೊತೆಯಾಗಿ ಸರಿಸುಮಾರು 10,000ಕ್ಕೂ ಹೆಚ್ಚು ಜನರು ಪ್ರತಿಭಟನೆಯನ್ನು ಮಾಡಲಿದ್ದೇವೆ ಎಂದು ಕೂಡ ಇದೇ ವೇಳೆ ಮಾಹಿತಿಯನ್ನು ನೀಡಿದ್ದಾರೆ.
Thank you Shivraj ತಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.